ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಭಾಳ ಅದ್ಭುತವಾದಂತಹ ಒಂದು ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನ ಎಲ್ಲಿದೆಯಪ್ಪ ಅಂದರೆ ಕರ್ನಾಟಕ ಮೆಡ್ರಾಸ್ ಬಾರ್ಡ್ರಲ್ಲಿ ಇರುವಂತಹ ಒಂದು ಜಾಗ ಥಳಿ ಅಂತ ನೀವು ಕೇಳಿರ್ಬೋದು. ಥಳಿಯಿಂದ ಒಂದು 3 ಕಿಲೋಮೀಟರಲ್ಲಿ ಮೊರಹಳ್ಳಿ ಅಂತ ಐತೆ, ಆ ಜಾಗದಲ್ಲಿದೆ ಗೈಸ್. ಆ ಜಾಗದಲ್ಲಿ ಸ್ಪೆಷಲ್ ಆಗಿ ಏನಪ್ಪ ಅಂದರೆ ಆಂಜನೇಯನ ಪೂಜೆ ಮಾಡ್ತಾರೆ. ಅಲ್ಲಿ ಒಂದು ಮನೆಯಲ್ಲಿ ಫೋಟೋ ಇದೆ. ಆ ಫೋಟೋ ಮುಂದ್ಗಡೆ ಕೂತ್ಕೊಂಡು ನಿಮ್ಮ ಕಷ್ಟಗಳು ಹೆಂಗೆ ಪರಿಹಾರ ಮಾಡ್ತಾರೆ ಅಂದರೆ, ಒಂದು ನಿಂಬೆಹಣ್ಣಿನ ಸ್ಮೆಲ್ ಮಾಡಿ, ನೀವು ತಗೊಂಡು ಹೋಗ್ತಿರೋ ನಿಂಬೆಹಣ್ಣು, ಆ ನಿಂಬೆಹಣ್ಣನ್ನ ಸ್ಮೆಲ್ ಮಾಡಿ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಅದು ಹೆಂಗಪ್ಪ ಅಂದರೆ ನಾನು ಅಲ್ಲಿ ಹೋಗಿ ಎಲ್ಲ ತೋರಿಸ್ತೀನಿ. ಅದ್ರ ಮೊದಲು ಒಂದು ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ ನಿಮ್ಮೆಲ್ರಿಗೂ. ವಿಡಿಯೋ ಮಿಸ್ ಮಾಡಬೇಡಿ, ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾನು ಪ್ರಪಂಚದಲ್ಲಿ ಇಂಥ ಜಾಗ ನಾನು ನೋಡಿಲ್ಲ, ಅದಕ್ಕಾಗಿ ವಿಡಿಯೋ ಮಾಡ್ತಾಯಿದ್ದೀನಿ, ಅದು ನಿಮಗಾಗಿ. ಯಾಕಂದರೆ ಅಲ್ಲಿ ನಿಂಬೆಹಣ್ಣು ಸ್ಮೆಲ್ ಮಾಡಿ ನಮ್ಮ ಕಷ್ಟಗಳು ಪರಿಹಾರ ಆಗ್ತದೆ. ಅಂದರೆ ಗಾಳಿ ಚೇಷ್ಟೆ ಇರಲಿ, ನಿಮ್ಮ ಮನೆಯಲ್ಲಿ ಏನಾದರೂ ಕಷ್ಟ ಇರಲಿ, ಮಾಟ ಮಂತ್ರ ಮಾಡಿರಲಿ, ಪ್ರತಿಯೊಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ಅಂತೂ ಖಚಿತ. ಅದು ಹೇಳ್ತಾ ನಾನು ಆ ಸನ್ನಿಧಾನ ಕಡೆ ಕರ್ಕೊಂಡೋಗ್ತೀನಿ. ದೇವಸ್ಥಾನ ಅಲ್ಲ ಇದು, ದೊಡ್ಡದಾಗಿ ಏನೂ ಇಲ್ಲ. ಅಲ್ಲಿ ಒಂದು ಫೋಟೋ, ಅಲ್ಲಿ ಶೈಲಜಾಮ್ಮ ಅಂತ ಇದ್ದಾರೆ, ಅವರು ನಿಮ್ಮ ಕಷ್ಟಗಳಿಗೆ ಪರಿಹಾರ ಮಾಡ್ತಾರೆ ಮನೆಯಲ್ಲಿ. ಅದೂ ಹಳೆ ವಿಗ್ರಹ ಅವ್ರಿಗೆ ಸಿಕ್ಕಿತ್ತು, ಅದು ವಿಗ್ರಹನೂ ಇದೆ, ಬಟ್ ಫೋಟೋ ಇಟ್ಕೊಂಡೇ ಅವ್ರು ನಿಮಗೆ ಪರಿಹಾರ ಕೊಡ್ತಾರೆ. ಎಲ್ಲ ನಾವು ನೋಡೋಣ ಇವಾಗ ಅಲ್ಲಿ ಹೋಗ್ಬಿಟ್ಟು. ಅಲ್ಲಿ ಸತ್ಯ ಇದೆ, ಏನು ನಡೀತಾ ಇದೆ ನಾನು ನಿಮ್ಗೆ ನೋಡಿಸ್ತೀನಿ, ಬನ್ನಿ.
ನಿಂಬೆ ಹಣ್ಣು ಇದ್ದರೆ ಸಾಕು, ಸ್ಮೆಲ್ ಮಾಡಿ ನಿಮ್ಮ ಕಷ್ಟಗಳು ನೀವು ಹೇಳ್ಕೊಳ್ಳೋ ಅಂಥ ಏನೂ ಅವಶ್ಯಕತೆನೇ ಇಲ್ಲ, ತಾನಾಗೇ ಹೇಳ್ತಾರೆ ಶೈಲಜಾಮನವರು. ಅಷ್ಟೊಂದು ಪವರ್ಫುಲ್ಲಾಗಿ ಭಗವಂತನು ಒಲಮೆ ಆಗಿದ್ದಾರೆ ಅವರಿಗೆ. ಆಂಜನೇಯನ ಸ್ವಾಮಿ ಭಕ್ತಳು ಆಯಮ್ಮನು. ಯಾವಾಗಲೂ ಭಕ್ತಿಯಿಂದ ಬಂದ ಭಕ್ತಾದಿಗಳಿಗೆ ಅವ್ರ ಕಷ್ಟ ಕೇಳಿ ನಿವಾರಣೆ ಅಂತೂ ಖಚಿತವಾಗಿ ಸಿಗುತ್ತೆ ಗೈಸ್. ನಂಬಿಕೆ ಇರಬೇಕು, ಭಗವಂತನ ಮೇಲೆ ನಂಬಿಕೆ ಇಡಿ, ಜನಗಳ ಮೇಲೆ ಯಾವಾಗಲೂ ನಂಬಿಕೆ ಇಡಬೇಡಿ ಗೈಸ್.
ಇನ್ನು ಈ ವರ್ಷ ಕಳಿಬೇಕಪ್ಪ, ಇನ್ನೂ ಒಂದು 6 ತಿಂಗಳು ಕಳಿಬೇಕು. ಕಳೆದ ಮೇಲೆ ನಿಮಗೆ ಮದುವೆ ಅನ್ನೋ ವಿಷಯದಲ್ಲಿ ಅನುಕೂಲ ಆಗುತ್ತೆ. ಸ್ವಲ್ಪ ದುಡುಕಬೇಡಿ, ಸರಿನಾ? ಅವರಿವರು ಹೇಳ್ತಾರೆ ಅಂತೇಳ್ಬಿಟ್ಟು ಹೋದರೆ ಅನಾವಶ್ಯಕವಾಗಿ ದುಡ್ಡು ಕಳ್ಕೊಳ್ತೀರಿ.
40-70 ಸಾವಿರ ಕಳ್ಕೊಬಿಟ್ಟಿದ್ದೀನಿ. ಅಲ್ಲಿದೆ
ಇನ್ನಷ್ಟು ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾರೆ. ಇನ್ನು ಒಂದು 6 ತಿಂಗಳು ನೀವು ಮದುವೆ ಅನ್ನೋ ವಿಷಯಕ್ಕೆ ಹೋಗಬೇಡಿ. ಆಮೇಲೆ ಬೇಕಾದರೆ ನೀವು ಪಡೋ ಪ್ರಯತ್ನದಲ್ಲಿ ನೋಡೋ ವ್ಯಕ್ತಿಗಳೇ ಮುಖಾಂತರ, ಬ್ರೋಕರ್ ಮುಖಾಂತರನೇ ನಿಮಗೊಂದು ಒಳ್ಳೆ ಸಂಬಂಧ ಬರುತ್ತೆ.
ಮ್ಯಾಮ್ ನಮಸ್ಕಾರ.
ನಮಸ್ತೆ ಸರ್.
ಮ್ಯಾಮ್, ಆ್ಯಕ್ಚುಲಿ ನಾನು ನಿಮ್ಮ ಸನ್ನಿಧಾನದ ಬಗ್ಗೆ ಬಹಳ ವಿಶೇಷವಾಗಿ ನಾನು ಕೇಳ್ಪಟ್ಟಿದ್ದೆ. ಏನಂದರೆ ಅಲ್ಲಿ ಒಂದು ನಿಂಬೆಹಣ್ಣಿನಿಂದ ಶೈಲಜಾಮ್ಮನವರು ನಿಂಬೆಹಣ್ಣು ಕೈಗೆ ಕೊಟ್ಟು ತಗೊಂಡು ಸ್ಮೆಲ್ ಮಾಡಿ ಅವ್ರ ಕಷ್ಟಗಳೆಲ್ಲ ಹೇಳ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೆ. ಇವತ್ತು ವಿಡಿಯೋ ಮಾಡೋದು ಕಾರಣನೇ ನನಗೆ ಅಷ್ಟೇ, ಭಾಳ ಅದ್ಭುತ ಇದು. ಯಾಕಂದರೆ ಒಂದು ಚಮತ್ಕಾರ ಅನ್ನಿಸ್ತು ನನಗೆ. ಏನು ಎಲ್ಲಿ ಇಲ್ದದ್ದು ಒಂದು ನಿಂಬೆಹಣ್ಣಿನಿಂದ ಸ್ಮೆಲ್ ಮಾಡಿ ಜನಗಳಿಗೆ ಅವರು ಅವ್ರ ಕಷ್ಟಗಳು ಪರಿಹಾರ ಮಾಡ್ತಾ ಇದ್ದಾರೆ ಅಂದರೆ ಭಾಳ ಅದ್ಭುತವಾಗಿತ್ತು. ಅದಕ್ಕಾಗಿ ಇವಾಗ ಸ್ವಲ್ಪ ಮಾಹಿತಿ ಕೊಡಿ.
ಓಂ ವಿಘ್ನೇಶ್ವರಾಯ ನಮಃ, ಓಂ ಆಂಜನೇಯಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸರ್, ನಮ್ಮದು ಅಂತ ಏನೂ ಇಲ್ಲ. ಏನಿದೆ ನುಡಿಸೋನವನು, ನಡೆಸೋನವನು, ನಾನು ಒಂದು ನೆಪ ಅಷ್ಟೇ ಸರ್. ಇದು ಒಂದು 4-5 ವರ್ಷದಿಂದ ನಾನು ಇದು ಬರೋರ್ಗೆ ಹೋಗೋರ್ಗೆ ನೋಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ತುಂಬ ಜನಕ್ಕೆ ಒಳ್ಳೇದಾಗಿದೆ. ನೀವು ಲೈವ್ ಕೂಡ ಮಾಡಿದ್ದೀರಿ, ಲೈವ್ ಕೂಡ ನೋಡಿದ್ದೀರಿ.
ಹೌದು,
ಏನಿದೆ ಅದು ಭಗವಂತನ ಒಂದು
ಅನುಗ್ರಹ
ಅಷ್ಟೇ ಸರ್.
ಇಲ್ಲಿ ಏನಂದ್ರೆ ಜನಗಳು ಬಂದವರಲ್ಲಿ ನಾನು ಇವಾಗ ಕೇಳಿದ್ದೇನೆ ಇಲ್ಲಿ ಬಂದವ್ರಿಗೆ, ಯಾಕಂದ್ರೆ ನಾವು ಕೇಳಿ ತಿಳ್ಕೊಳ್ಳೋದಕ್ಕಿಂತ ನಾವು ನೋಡಿದೀವಿ ಕಣ್ಣಾರ. ಬಂದವರಲ್ಲೇ ಹೇಳ್ತಾರೆ ಹೌದು ನಮ್ಗೆಲ್ಲ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಇನ್ನ ಬರೋ ಭಕ್ತಾದಿಗಳಿಗೆ ನೀವೇನ್ ಹೇಳ್ತೀರಾ
ಸರ್? ಇದು ಬಂದು ನಾನು ಯಾವುದೇ ಒಂದು ವಿದ್ಯೆನ ಕಲ್ತೋಳಲ್ಲ. ವಿದ್ಯೆ ಅಂದ್ರೆ ಎಲ್ಲರೂ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ನಾನೊಂದು ಶಾಸ್ತ್ರ ಹೇಳೋಳೇನೋ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಆಕ್ಚುಲಿ ಅವರು ಜನಗಳಿಗೆ ಇದೇ ಒಂದು ತಪ್ಪು ಮಾಹಿತಿ, ಶಾಸ್ತ್ರ ಹೇಳ್ತಾರೆ ಅನ್ನೋದು. ಬಟ್ ನಾನು ಶಾಸ್ತ್ರ ಹೇಳುವಂತ ಯಾವುದೇ ವಿದ್ಯೆ ಆಗ್ಲಿ ಇನ್ನೊಂದಾಗ್ಲಿ ಕಲ್ತಿಲ್ಲ. ನಾನು ಏನಿದೆ ಭಗವಂತನ ಒಂದು ಧ್ಯಾನ ಮಾಡ್ತೀನಿ. ಆ ಧ್ಯಾನದಲ್ಲಿ ಸ್ವಾಮಿ ನನ್ಗೆ ಏನು ಕಾಣಿಸ್ಕೊಡ್ತಾರೆ, ನಾನು ಏನ್ ನೋಡ್ತೀನಿ ಅದನ್ನ ಮಾತ್ರ ನಾನು ಜನಗಳಿಗೆ ಹೇಳ್ತೀನಿ. ಈಗ ಏನಾದ್ರೂ ಫಸ್ಟ್ ಅಂದ್ರೆ ಎಲ್ಲ ನಾನೇ ಹೇಳ್ತಿದ್ದೆ.
ಓಕೆ.
ಈಗ ಸಮಯದ ಅಭಾವ ಇರೋದ್ರಿಂದ ಏನ್ ರೀಸನ್ ಬಂದಿದ್ದಾರೆ, ಈಗ ಆರೋಗ್ಯ ಇರ್ಬೋದು, ಮನೆ ಪ್ರಾಬ್ಲಮ್ ಇರ್ಬೋದು, ಹೆಲ್ತ್ ಇರ್ಬೋದು, ಮಕ್ಳು ಆಗದೆ ಇರೋಂಥದ್ದು ಇರ್ಬೋದು, ಅಥವಾ ಮದ್ವೆ ಇಲ್ಲದೆ ಇರ್ಬೋದು, ಅದಕ್ಕೆ ಏನ್ ಕಾರಣ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾವೊಂದು ಧ್ಯಾನದ ಮುಖಾಂತರ ಸ್ವಾಮಿನ ಪ್ರಾರ್ಥಿಸಿದಾಗ ಅದು ನಮ್ಗೆ ಏನ್ ಕಾಣಿಸುತ್ತೆ, ಏನು ತೊಂದರೆ ಇದೆ ಅದನ್ನ ನಾವು ಅವ್ರಿಗೆ ಹೇಳ್ತೀವಿ. ಅದಕ್ಕೆ ಏನ್ ಪರಿಹಾರ, ಸ್ವಾಮಿ ಮುಖಾಂತರ ಏನ್ ಪರಿಹಾರ ಸಿಗುತ್ತೋ, ನಾವು ನಮ್ದು ಏನಿದ್ರು ಬರೀ ನಿಂಬೆಹಣ್ಣು ತೆಂಗಿನಕಾಯಿ ಇದ್ರಲ್ಲೇ ನಮ್ದು ಪರಿಹಾರ.
ಇಷ್ಟರಲ್ಲೇ ಅವ್ರಿಗೆಲ್ಲ ಕ್ಲಿಯರ್ ಆಗುತ್ತೆ.
ಹ್ಮ್ ಹ್ಮ್
ಅದಲ್ಲದೆ ಅವ್ರಿಗೆ ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಏನ್ ದಾನ ಮಾಡ್ಬೇಕು, ಏನ್ ಮಾಡೋದ್ರಿಂದ ಅನುಕೂಲ ಆಗುತ್ತೆ ಅದನ್ನ ನಾವು ಅವ್ರಿಗೆ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ.
ಸೊ ಹೇಳಿದ್ದನ್ನ ಕರೆಕ್ಟಾಗಿ ಅವ್ರು ಫಾಲೋ ಮಾಡ್ಕೊಂಡು ಬಂದಾಗ ಖಂಡಿತವಾಗ್ಲೂ ಒಳ್ಳೇದಾಗೆ ಆಗುತ್ತೆ.
ಹ್ಮ್. ಹಾಗೆ ಆಗುತ್ತೆ. ಇಲ್ಲ ಬಂದು ಜನಗಳು ಕೂಡ ಅದೇ ಹೇಳ್ತಾರೆ.
ಇದು ಒಂದು ಇಲ್ಲಿ ಏನಂದ್ರೆ ಏನ್ ನಡೀತಾ ಇದೆ ಅದು ಭಗವಂತನ ಒಂದು ಅನುಗ್ರಹದಿಂದ ನಡೀತಾ ಇದೆ ಅಷ್ಟೇ.
ಹ್ಮ್ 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 ಹ್ಮ್. ನೀವು ಆಂಜನೇಯನ ಪೂಜೆ ಮಾಡ್ತೀರಾ?
ಹೌದು ಸರ್, ನಾನೊಂದು 16-17 ವರ್ಷದಿಂದ, 17 ವರ್ಷ ಆಯ್ತು ಈಗ ಸ್ಟಾರ್ಟ್ ಮಾಡಿ.
ಹ್ಮ್. ಓಕೆ.
ನನಗೆ ಚಿಕ್ಕ ವಯಸ್ಸಿನಿಂದಲೂ ನನಗೆ ದೇವರು ಪೂಜೆಗಳು ಜಾಸ್ತಿ, ಜಪ ಮಾಡುವಂಥದ್ದು, ಉಪವಾಸಗಳು, ವ್ರತಗಳು ಈ ಥರ ಮೊದಲಿನಿಂದಲೂ ಮಾಡ್ಕೊಂಡು ನಾನು ಬರ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಅದರಲ್ಲಿ ಮೊದಲಿಗೆ ನನಗೆ ಏನಾದರೂ ಒಂದು ದೇವರೊಂದು ಇದಾಗಿದೆ ಅಂದರೆ ಫಸ್ಟು ನನಗೆ ರಾಘವೇಂದ್ರ ಸ್ವಾಮಿನೇ ನನಗೆ ಕಾಣಿಸಿದ್ದು.
ಹ್ಮ್ ಹ್ಮ್
ಅವರ ಒಂದು ಅನುಗ್ರಹ ಆಯಿತು, ಅವರಲ್ಲಿ ಇದಾಯಿತು.
ಹ್ಮ್ ಹ್ಮ್
ತುಂಬ ವಿಶೇಷವಾಗಿ ಪವಾಡದ ರೀತಿನಲ್ಲಿ ನಡೆದಿದ್ದು ಅಂದರೆ ಆಂಜನೇಯ ಸ್ವಾಮಿಯಿಂದ.
ಹ್ಮ್. ಓಕೆ.
ಸೊ ನಾವು ಇಲ್ಲಿ 17 ವರ್ಷದಿಂದ ಒಂದೇ ದೇವರನ್ನೇ ನಾನು ಪೂಜೆ ಮಾಡ್ತಾ ಇದ್ದಿದ್ದು, ಈಗಲೂ ಮಾಡೋದು ಆಂಜನೇಯನಿಂದಾನೆ.
ಓಕೆ.
ಸೊ ಅಲ್ಲಿ ಮಾಡ್ತಾ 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 ನನಗೆ ಏನು ಇವತ್ತು ಇಲ್ಲಿ ಕೂತಿದ್ದೀನಿ ಆ ದೇವರ ಒಂದು ಅನುಗ್ರಹ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಹೌದಾ ಮ್ಯಾಮ್? ಇನ್ನೊಂದು ಲಾಸ್ಟ್ ಕ್ವಶನ್ ಏನಂದ್ರೆ, ಎಲ್ಲ ಸನ್ನಿಧಾನಗಳಲ್ಲಿ ವಿಗ್ರಹಗಳಲ್ಲಿ ಪೂಜೆ ಮಾಡ್ತಾರೆ. ನಾನು ಆಶ್ಚರ್ಯಚಕಿತ ಯಾಕಂದ್ರೆ ನೀವು ಒಂದು ಫೋಟೋ ಇಟ್ಕೊಂಡು ಇಷ್ಟೊಂದು ಜನಗೆ ಒಳ್ಳೇದು ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆನೂ ಸ್ವಲ್ಪ ಹೇಳಿ, ಯಾಕೆ ಹಿಂಗೆ ಅಂತ.
ಇಲ್ಲಿ ಕುತ್ಕೊಂಡಿರೋ ಒಂದು ಕಾರಣಕ್ಕೆ, ಯಾಕೆಂದ್ರೆ ಇಲ್ಲಿ ಯಾವುದೋ ದೇವಸ್ಥಾನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಏನಾಯ್ತು ಅಂದ್ರೆ, ಇಲ್ಲಿ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಹೋಗಿ ಬಂದು ಪ್ರತಿ ಅಲ್ಲಿ ಒಂದು ಮಂಟಪದಲ್ಲಿ ಒಂದು ದೇವಸ್ಥಾನ ಇತ್ತು, ಆಂಜನೇಯ ದೇವಸ್ಥಾನ.
ಹ್ಮ್ ಹ್ಮ್. ಓಕೆ.
ನಾನು ಅದಕ್ಕೆ ಯಾವಾಗ್ಲೂ ಪ್ರತಿ ದಿವಸ ಹೋಗೋದು, ಪೂಜೆ ಮಾಡೋದು, ದೀಪ ಹಚ್ಚೋದು, ಪ್ರತಿ ಶನಿವಾರ ಅಭಿಷೇಕ ಮಾಡೋದು ಎಲ್ಲ ಮಾಡ್ತಿದ್ದೆ ನಾನು.
ಹ್ಮ್. ಹ್ಮ್.
ಮೊದಲು ತುಂಬಾ ಭಯ ಇತ್ತು ಮಾಡಬಾರ್ದು ಅಂತ. ಆಮೇಲೆ ಈ ದೇವರು ಒಂದು ಕೇಳ್ಕೊಂಡಾಗ ಅದೇನು ತಪ್ಪು ಅಂತ ಅನಿಸ್ಲಿಲ್ಲ.
ಹ್ಮ್.
ಯಾಕೆಂದ್ರೆ ದೇವರಿಗೆ ಹೆಣ್ಣು ಗಂಡು ಅನ್ನೋ ಯಾವುದೇ ಒಂದು ಭೇದ ಭಾವ ಇಲ್ಲ, ಮನುಷ್ಯ ಮಾಡ್ಕೊಂಡಿರೋದಷ್ಟೇನೆ.
ಇಲ್ಲ. ಹೌದು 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 ಹೌದು.
ನಾವು ಶುದ್ಧ ಮನಸ್ಸಿನಿಂದ ಯಾವುದೇ ದೇವರನ್ನ ಪೂಜಿಸಿದ್ರು ಕೂಡ ಅದು ಯಾವುದು ತಪ್ಪಾಗೋದಿಲ್ಲ.
ಹ್ಮ್ ಹ್ಮ್
ಸೊ ಆ ಒಂದು ನನಗೆ ತಲೆ ಒಳೆದಾಗ, ಆ ದೇವರನ್ನ ಬೇಡ್ಕೊಂಡಾಗ ಅದು ಅನುಗ್ರಹ ಸಿಕ್ತು.
ಹ್ಮ್
ಆಮೇಲೆ ನಾನು ಆ ದೇವರನ್ನ ಮುಟ್ಟೋದಕ್ಕೆ ಶುರು ಮಾಡಿದೆ, ಅಭಿಷೇಕ ಮಾಡೋದು, ಪೂಜೆ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಇವತ್ತಿನವರೆಗೂ ಆ ಸ್ವಾಮಿನ ಹಾಗೆ ಮಾಡ್ಕೊಂಡು ಬೇಡ್ಕೊಂಡು ಬರ್ತಾ ಇದ್ದೀನಿ. ಜಪ ಮಾಡೋದಿರ್ಬೋದು, ಒಂದು ಅಭಿಷೇಕ ಪೂಜೆ ಎಲ್ಲನೂ ಹೀಗೆ ಮಾಡ್ಕೊಂಡು ಬರ್ತಾ ಇದ್ದಾಗ ನನ್ನ ಜೀವನದಲ್ಲಿ ಸುಮಾರು ಚೇಂಜಸ್ ಆಯ್ತು, ಎಲ್ಲ ಪವಾಡಗಳೇ ನಡೆತು.
ಹ್ಮ್ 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 ಹ್ಮ್. ಹಾಂ ಹಾಂ.
ಈಗ ನೋಡಿದ ನನ್ನ ಮಗ ಸಹ ಅವ್ರ ವರದಲ್ಲೇ ಹುಟ್ಟಿದ್ದು.
ಓಹೋ, ಓಕೆ ಓಕೆ ಓಕೆ.
ಸೊ ಸುಮಾರು ಆಗಿದೆ, ಒಂದು ಎರಡು ಅಂತಂದ್ರೆ ಹೇಳ್ಬೋದು.
ಹ್ಮ್ ಹ್ಮ್
ಎಷ್ಟೊಂದಿದೆ. ನಾನು ದೈವ ಹೌದು ಹೌದೌದು, ಚಮತ್ಕಾರಗಳಾಯ್ತು ನನ್ನ ಜೀವನದಲ್ಲಿ, ನಾನು ಕಂಡಿಡ್ಕೊಂಡೆ.
ಅಂದ್ರೆ ನಿಮ್ಮ ಜೀವನದಲ್ಲಿ ಚಮತ್ಕಾರಗಳಾದ್ಮೇಲೆ ಇದು ನೀವು ಸ್ಟಾರ್ಟ್ ಮಾಡಿದಿರಾ? ಹ್ಮ್. ಹಾ ಹಾ.
ಆಮೇಲೆ ಬೇರೆಯವರಿಗೆ ನಾನು ಹೇಳ್ತಿದ್ದೆ, ಏನಾದ್ರೂ ಹೇಳಿದಾಗ ಅವ್ರಿಗೆ ಕರೆಕ್ಟಾಗಿ ನಡೀತಾ ಇತ್ತು.
ಹ್ಮ್ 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 ಹ್ಮ್
ಅವರು ಅದು ಏನೋ ಇವ್ರು ಹೇಳಿದ್ ನಡೀತಿದೆ ಅಂತಲ್ಲ, ಇವ್ರ ಬಾಯಿ ಅಕ್ಷರ ನಡೀತಾ ಇದೆ ಅನ್ನೋ ತರ ಇತ್ತು.
ಹ್ಮ್ ಹ್ಮ್
ಸೊ ಈಗೊಂದು 4-5 ವರ್ಷಕ್ಕೆ ಮುಂಚೆ ಹಿಂಗೆ ನನಗೆ ಫ್ರೆಂಡ್ ಇದ್ರು, ಅವರು ಏನಾದ್ರೂ ಕೇಳ್ತಾ ಇರೋರು ಫೋನಲ್ಲಿ, ನಾನು ಅವ್ರಿಗೆ ಏನ್ ಹೇಳ್ತಾ ಇದ್ದೆ ಅವ್ರಿಗೆ ಕರೆಕ್ಟಾಗಿ ಸಕ್ಸಸ್ ಆಗ್ತಾ ಇತ್ತು.
ಹ್ಮ್. ಹಾ ಹಾ. ಹ್ಮ್. ಓಕೆ.
ಸೊ ಫಸ್ಟ್ ಕಂಡಿಡ್ದಿದೆ ಅವರು
ಹಾ ಹಾ. ಅಂದ್ರೆ ನಿಮ್ಮಲ್ಲಿ ಆ ಶಕ್ತಿ ಇದೆ ಅಂತ.
ಇದೆ ಅಂತ ಹೇಳ್ಬಿಟ್ಟು.
ಓಕೆ.
ಸೊ ಬೇರೆಯವ್ರಿಗೂ ಹೇಳ್ತಾ ಇದ್ದೆ, ಅವ್ರಿಗೂ ಸಕ್ಸಸ್ ಆಗೋದು ಬಂದ್ ಹೇಳೋರು, ಏನ್ರಿ ನೀವ್ ಹೇಳಿದ್ದು ಮಿರಾಕಲ್ ತರ ಆಯ್ತು ನನಗೆ, ಬಟ್ ನನ್ ಕೆಲ್ಸ ಆಯ್ತು, ಸಕ್ಸಸ್ ಆಯ್ತ್ರಿ, ಇಷ್ಟೇ ಹೇಳ್ತಾ ಇದ್ದಿದ್ದು.
ಹ್ಮ್. ಓಕೆ. ಹಾ. ಹ್ಮ್.
ಬಟ್ ನಿಮ್ಮಲ್ಲಿ ಏನೋ ಶಕ್ತಿ ಇದೆ ಅಂತ ಹೇಳಿ ಆಗ್ಲಿಲ್ಲ.
ಹೌದೌದು.
ಆಮೇಲೆ ಅವ್ರು ಹೇಳಿದ್ರು, ಅಕ್ಕ ನೀವು ಇಷ್ಟೆಲ್ಲ ಹೇಳ್ತೀರಾ ಅಂತಂದಾಗ ಖಂಡಿತವಾಗ್ಲೂ ನಿಮ್ಗೆ ದೈವದ ಒಂದು ಅನುಗ್ರಹ ಇದೆ, ನಿಮ್ಗೆ ಆ ಶಕ್ತಿ ಇದೆ, ನೀವು ಯಾಕೆ ಜನಗಳಿಗೆ ಹೇಳ್ಬಾರ್ದು, ಎಲ್ಲರಿಗೂ ಹೇಳಿ ಫ್ರೀ ಸರ್ವಿಸ್ ಮಾಡ್ತಾ ಇದ್ದೀರಾ, ಬಟ್ ಯಾರು ಅದನ್ನು ಗುರುತಿಸ್ತಾ ಇಲ್ಲ.
ಶಕ್ತಿ. ಹ್ಮ್. ಹೌದು ಹೌದು ಹೌದು. ಹ್ಮ್.
ಸೊ ನೀವು ಒಂದಷ್ಟು ಜನಕ್ಕೆ ಒಳ್ಳೇದ್ ಮಾಡಿ ಅಂತ ಹೇಳಿದ್ರು. ಅವ್ರ ಜೀವನದಲ್ಲಿ ಏನೇನ್ ಕೇಳ್ಕೊಳ್ಳೋರು, ನಾನು ಏನ್ ಹೇಳ್ತಿದ್ದೆ ಎಲ್ಲ ಕರೆಕ್ಟಾಗಿ ಬಂತು.
ಹ್ಮ್. ಓಕೆ.
ಆಮೇಲೆ ಅವ್ರು ಸ್ವಲ್ಪ ಜನ ಕರ್ಕೊಂಬಂದ್ರು, ಅವ್ರು ಹೇಳಿದೆಲ್ಲ ಕರೆಕ್ಟ್ ಆಯ್ತು.
ಹ್ಮ್ ಹ್ಮ್. ಓಕೆ.
ಆಮೇಲೆ ಹಂಗೆ ಹಂಗೆ ಜನ ಬರೋದಕ್ಕೆ ಶುರು ಮಾಡಿದ್ರು.
ಹೌದು.
ಹಂಗೆ ನಮ್ ರಿಲೇಷನ್ಸ್ ಅಲ್ಲಿ ಬರಕ್ ಶುರು ಮಾಡಿದ್ರು, ಬೇರೆಯವರು, ಹೀಗೆ ಜನ ಬರಕ್ ಶುರು ಮಾಡಿದ್ರು.
ಹೌದು. ಇವತ್ತು ಕೂಡ ಒಂದು ಅದ್ಭುತ ಆಯ್ತು ಇಲ್ಲಿ. ಯಾಕೆಂದ್ರೆ ಬೆಳಗ್ಗೆಯಿಂದ ಜನಗಳು ಬರ್ತಾನೆ ಇದ್ದಾರೆ, ಭಕ್ತಾದಿಗಳು ಎಲ್ಲ ಒಂದೇ ಮಾತು ಹೇಳ್ತಾರೆ, ಅದೇನು ಚಮತ್ಕಾರನೋ ಏನೋ.
ಹೌದು
ನಮಗೆ ಇಲ್ಲಿ ಬಂದ ತಕ್ಷಣನೇ ಈ ವಾರದಲ್ಲಿ ಅಂತ ಹೇಳ್ತಾರೆ, ಇವತ್ತೇ ಆಗಿದೆ, ಒಳ್ಳೆ ಪಾಸಿಟಿವ್ ವೈಬ್ಸ್ ಬರ್ತದೆ ಇಲ್ಲಿ ಬಂದ್ರೆ ಅಂತ ಹೇಳ್ತಾರೆ. ನಾನು ನಂಬ್ತೀನಿ, ಯಾಕಂದ್ರೆ ನಾನು ಕಣ್ಣಾರ ನೋಡಿ ವಿಡಿಯೋ ಮಾಡ್ತಾ ಇದ್ದೀನಿ.
ಹೌದೌದು.
ಬರೋ ಭಕ್ತಾದಿಗಳಿಗೆ ನೀವು ಏನು ಹೇಳ್ತೀರಾ? ಸಿಂಪಲ್ ಆಗಿ ಎರಡು ವರ್ಡ್.
ದೇವರು ಅಂದಾಗ ಒಂದು ನಂಬಿಕೆ ಇರಬೇಕು ಅಷ್ಟೇನೇನೆ.
ಹ್ಮ್. ಓಕೆ.
ಇಲ್ಲಿ ದೇವಸ್ಥಾನ ಇಲ್ಲ ನಿಜ, ಅದನ್ನೇ ಹೇಳ್ತಾ ಬಂದೆ ನಾನು.
ಹಾ.
ಇಲ್ಲಿ ಏನು ಶಕ್ತಿ ನಡೀತಿದೆ ಅಂದ್ರೆ, ನಾನು ಏನ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಆ ದೇವಸ್ಥಾನ ಕಟ್ಟೋದಕ್ಕೆ ಶುರು ಮಾಡಿದ್ರು, ನನ್ಗೆ ಹೋಗಕ್ ಆಗ್ದಿರ ಆಯ್ತು.
ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಈ ತರ ಆದಾಗ ನನ್ಗೆ ಒಂದು ಶನಿವಾರ ನಾನು ಆ ದೇವ್ರಿಗೆ ಹೋಗ್ದಿರ ನಾನು ಊಟ ಮಾಡ್ತಾ ಇದ್ದಿದ್ದೇ ಇಲ್ಲ.
ಓಕೆ. ಹ್ಮ್
ಎಲ್ಲೇ ಏನೇ ಇಡೀ ವಾರ ಹೋಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಪ್ರತಿ ಶನಿವಾರ ಮಾತ್ರ ನನ್ಗೆ ಮಿಸ್ ಆಗ್ಬಾರ್ದು, ಆ ತರ ಇತ್ತು.
ಹ್ಮ್ ಹ್ಮ್.
ಹಿಂಗೆ ಇದ್ದಾಗ ಒಂದ್ಸರಿ ಏನಾಯ್ತು, ದೇವಸ್ಥಾನ ಕ್ಲೋಸ್ ಮಾಡ್ಬಿಟ್ರು, ಬಾಗ್ಲಿಲ್ಲ, ಒಳಗಡೆ ಹೋಗಕ್ಕಾಗ್ದು ಹತ್ಕೊಂಡ್ ಮಲಗಿದ್ದೆ. ಇಡೀ ದಿನ ಉಪವಾಸ ಮಾಡ್ಕೊಂಡು ಹತ್ಕೊಂಡಿದ್ದೆ.
ಓಹೋ, ಓಕೆ ಓಕೆ ಓಕೆ.
ಆಗ ನನ್ನ ಇಬ್ಬರು ಮಕ್ಕಳು ಹೊರಗಡೆ ಹೋದ್ರು, ಹಿಂಗೆ ಗಾಡಿನಲ್ಲಿ ಹೋಗ್ಬಿಟ್ಟು ಬರ್ಬೇಕಾದ್ರೆ ಒಂದು ಮರದ ಕೆಳಗಡೆ ಒಂದು ಆಂಜನೇಯನ ವಿಗ್ರಹ ಇತ್ತು.
ಹ್ಮ್. ಓಕೆ. ಹ್ಮ್. ಹ್ಮ್ ಹ್ಮ್. ಹಾ ಹಾ. ಓಕೆ.
ಇವರು ನನ್ನ ಮಕ್ಕಳು ಅದನ್ನ ಹೇಳ್ದಿರ ಕೇಳ್ದಿರ ತಗೊಂಬಂದು ಅದನ್ನೆಲ್ಲ ಕ್ಲೀನ್ ಮಾಡಿ ತಗೊಂಡ್ ಮನೆಯಲ್ಲಿ ಇಟ್ಬಿಟ್ರು.
ಹಾ ಹಾ. ಓಕೆ ಓಕೆ.
ಇಟ್ಬಿಟ್ಟು ಅದುವರೆಗೂ ನಮ್ಮ ಮನೆಯಲ್ಲಿ ಯಾವುದೇ ತರವಾದ ವಿಗ್ರಹ ಫೋಟೋ ಏನು
ಏನೂ ಇಲ್ಲ.
ಓಕೆ ಓಕೆ, ಅಂದ್ರೆ ಮೂಲ ನಿಮ್ಮ ಹತ್ರ ಐತೆ, ಅಂದ್ರೆ ಅವ್ರನ್ನ ಫೋಟೋ ಇಂದ ಪೂಜೆ ಮಾಡ್ತೀರಿ ನೀವು.
ಯಾಕೆಂದ್ರೆ ಸಂಸಾರಿ ಹೌದೌದು ಅಷ್ಟೇ.
ಓಕೆ.
ಅದು ಫೋಟೋ ಎಲ್ಲ ಆಮೇಲೆ ಬಂದಿದ್ದೇನೆ. ಯಾಕೆ ನಾವು ಮನೆಯಲ್ಲಿ ಇಡಬಾರ್ದು ಅನ್ನೋದು ಒಂದು ಕಾರಣಕ್ಕೋಸ್ಕರ ನಾನು ಇಟ್ಟಿರ್ಲಿಲ್ಲ.
ಹಾ ಹಾ. ಹ್ಮ್ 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 ಹ್ಮ್.
ಬಟ್ ಭಗವಂತನ್ ಕೇಳ್ಕೊಂಡಿದ್ದು ಏನು ಅಂದ್ರೆ, ನೀನ್ ಯಾವತ್ ನಮ್ಮ ಮನೆಗ್ ಬರ್ತೀಯೋ ಅವತ್ತಿನವರೆಗೂ ನಿನ್ ಫೋಟೋ ವಿಗ್ರಹ ನಾನು ಇಡಲ್ಲ.
ಓಕೆ.
ಯಾಕೆಂದ್ರೆ ಎಲ್ರು ಹೇಳ್ತಾರೆ ಈ ಸಂಸಾರಿ ಮನೆಗಳಲ್ಲಿ ಆಂಜನೇಯನ ವಿಗ್ರಹ ಇಡಬಾರ್ದು ಅಂತೇಳಿ.
ಹಾ, ಹೌದೌದು ಹೌದೌದು, ಇರಬಾರ್ದು. ಹೌದು ಹೌದು ಹೌದು.
ಆ ಒಂದು ಕಾರಣಕ್ಕೆ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಅಭಿಷೇಕ ಪೂಜೆ ಎಲ್ಲ ಮಾಡ್ತಿದ್ದೆ.
ಹ್ಮ್
ಬಟ್ ಯಾವುದೇ ಫೋಟೋ ಇರ್ಲಿಲ್ಲ, ಯಾವುದೇ ತರವಾದ ವಿಗ್ರಹ ಇರ್ಲಿಲ್ಲ.
ಹ್ಮ್.
ಬಟ್ ಮನೆಯಲ್ಲಿ ಜಪ ಮಾಡ್ತಿದ್ದೆ, ಧ್ಯಾನ ಮಾಡ್ತಿದ್ದೆ, ಫೋಟೋ ಇಲ್ಲ ಅಷ್ಟೇನೆ.
ಓಕೆ. ಹ್ಮ್. ಓಕೆ.
ಸೊ ಇದನ್ ಸಿಕ್ಕಿ ಬಂದಾಗ ನಾನು ಬೈತೀನಿ ಅಂದ್ರೆ ಮಕ್ಳು ಹೇಳಿದ್ರು, ನಾನು ತರಬಾರ್ದಿತ್ತು ತಂದ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆದ್ರೂ ಆಮೇಲೆ ಯೋಚನೆ ಮಾಡಿದಾಗ ಅನಿಸ್ತು, ಭಗವಂತ ಒಂದ್ ಮಾತು ಅದು ವಾಗ್ದಾನದ ರೂಪದಲ್ಲಿ ನನಗೆ ಸಿಕ್ಕಿತ್ತು.
ಹ್ಮ್. ಹಾ ಹಾ.
ಬರ್ತೀನಿ ಅಂದಾಗ ಪ್ರಸಾದ ಆಗಿತ್ತು.
ಹ್ಮ್ ಹ್ಮ್
ಸರಿ, ಇವತ್ತು ಈ ರೂಪದಲ್ಲಿ ಬಂದಿದ್ದಾನೆ ಅಂತ ಹೇಳಿ ಅವತ್ತಿಂದ ಅದೇ ವಿಗ್ರಹಕ್ಕೆ ಅಭಿಷೇಕ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಅವತ್ತಿಂದ ಏನ್ ನಡೀತಾ ಇದೆ, ಇದು ಬಂದು ಒಂದು 4-5 ವರ್ಷ ಆಯ್ತು.
ಸುಮಾರು ಎಷ್ಟು ವರ್ಷಗಳಾಗಿದೆ ಮ್ಯಾಮ್? ಓಕೆ.
ಇದು ಬಂದ ಮೇಲೇನೆ ಜನಗಳು ಜಾಸ್ತಿ ಬರ್ತಿದ್ದಾರೆ.
ಜಾಸ್ತಿ ಬಂದಿದೆ. ಓಕೆ.
ಆಮೇಲೆನೆ ಎಲ್ಲ ಚಮತ್ಕಾರಗಳು ಈ ಜಾಗದಲ್ಲಿ ನಡೆಯೋದಕ್ಕೆ ಕಾರಣ ಆ ಒಂದು ವಿಗ್ರಹದ್ದೇ ಅಷ್ಟೇನೆ.
ಓಕೆ.
ಏನು ಪವಾಡ ನಡೆಸ್ತಾ ಇದ್ದಾನೆ ಅದು ಭಗವಂತ, ನಾನು ಒಂದು ನೆಪ ಅಷ್ಟೇನೆ.
ಹ್ಮ್ ಹ್ಮ್. ಆಯಿತು. ಆ್ಯಕ್ಚುಲಿ ಭಾಳ ಅದ್ಭುತವಾಗಿ ಮಾತಾಡಿದ್ದೀರ ಮೇಡಮ್. ಇದು ಜನಗಳಿಗೆ ಗೊತ್ತಾಗಲಿ ಅಂತಲೇ ನಾವು ಮಾಡ್ತಾ ಇರೋದು.
ಸರ್, ಇನ್ನೊಂದು ವಿಷಯ ಹೇಳ್ಬೇಕು.
ಆದರೆ ಹೇಳಿ ಹೇಳಿ ಹೇಳಿ.
ಇದು ಆಯ್ತು, ಇದು ನಾವಿಲ್ಲಿ ಕುತ್ಕೊಂಡ್ಮೇಲೆ ಬೇರೆಯವ್ರಿಗೆಲ್ಲ ಕೊಡ್ಬೇಕಲ್ವಾ?
ಹಾಂ. ಹೌದು.
ಅಂದ್ರೆ ನಾನು ಬರ್ತಿದ್ರು ಜನ, ಧ್ಯಾನ ಮಾಡ್ತಿದ್ದೆ, ಹೇಳ್ತಿದ್ದೆ.
ಹ್ಮ್ ಹ್ಮ್
ಇನ್ ಕೆಲವ್ರು ಬರೋರೆಲ್ಲ ಕೇಳ್ತಿದ್ರು, ಈ ತರ ನಮ್ಮ ಮಗುಗೆ ಹೆಸರಿಡ್ಬೇಕು, ಏನ್ ಹೆಸರಿಡೋಣ, ಯಾವ ನಕ್ಷತ್ರ ಬರುತ್ತೆ ಏನು ಅಂತೇಳಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್
ಅದಾದ್ಮೇಲೆ ನಾನು ಈ ಜಾತಕ ನೋಡೋದನ್ನ ಕಲ್ತ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್. ಓಕೆ. ಇವಾಗ ಜಾತಕನೂ ನೋಡ್ತೀರಾ ನೀವು?
ಆಗ ನೋಡ್ತೀನಿ.
ಸೂಪರ್. ಹಾಂ, ಓಕೆ.
ಅದೇ ಹೇಳೋದಲ್ವಾ, ಇದಾದ್ಮೇಲೆ ಒಂದು ವ್ಯಕ್ತಿ ಬರ್ತಾರೆ ಅಂದ್ರೆ ಅವರು ಎಲ್ಲಾ ಪ್ರಶ್ನೆಗಳಿಗೂ ನಮ್ಮ ಹತ್ರ ಉತ್ತರ ಇರಬೇಕು.
ಹಾಂ ಹಾಂ. ಹೌದು
ಒಂದು ಸೈಂಟಿಫಿಕ್ ಆಗಿನೂ ಇರಬೇಕು, ಈ ತರನೂ ಇರಬೇಕು.
ಹೌದು
ಸೊ ಅವ್ರು ಯಾವ ತರ ಇಲ್ಲಿ ಬರೋರು ಎಲ್ರೂನು ಮೂಢನಂಬಿಕೆ ಇಟ್ಕೊಂಡೇ ಬರ್ತಾರೆ ಅಂತಲ್ಲ, ಕೆಲವರು ಪರೀಕ್ಷೆ ಮಾಡ್ಬೇಕು ಅಂತಾನೂ ಬರ್ತಾರೆ.
ಹೌದು ಹೌದು, ಬರ್ತಾರೆ. ಹೌದು
ಅವ್ರ ಎಲ್ಲಾ ಪ್ರಶ್ನೆಗೂ ನಮ್ಗೆ ಸೈಂಟಿಫಿಕ್ ಆಗಿನೂ ಉತ್ತರ ಕೊಡ್ಬೇಕು, ಹಿಂಗೂನು ಉತ್ತರ ಸಿಗ್ಬೇಕು. ಅವ್ರ ಕ್ವಶನ್ಗೆ ನಮ್ಮ ಹತ್ರ ಎಂಥದೇ ಕ್ವಶನ್ ಇದ್ರು ನಮ್ಮ ಹತ್ರ ಆನ್ಸರ್ ಇರ್ಬೇಕು. ಒಂದು ಪ್ರಾಬ್ಲಮ್ ಅಂದಾಗ ಯಾವುದೇ ರೀತಿನಲ್ಲಾದ್ರೂ ಒಂದು ಸಾಲ್ವ್ ಅನ್ನೋದು ಇರ್ಬೇಕು.
ಹೌದು. ಹ್ಮ್. ಹೌದು.
ಸೊ ಅದಾದ್ಮೇಲೆ ಈ ಅಸ್ಟ್ರಾಲಜಿ, ನ್ಯೂಮರಾಲಜಿ, ವಾಸ್ತು ಇದನ್ನೆಲ್ಲನೂ ಆನ್ಲೈನಲ್ಲಿ ನಮ್ಮ ಗುರೂಜಿ ಮುಖಾಂತರ ಕಲ್ತ್ಕೊಂಡೆ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್.